ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಧ್ಯಾಯ 13 ಸಂಖ್ಯಾಶಾಸ್ತ್ರ ಅಭ್ಯಾಸ 13.1. ವಿದ್ಯಾರ್ಥಿಗಳೇ, ಆಲ್ರೆಡಿ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಾಗ ನಾನು ಮೊದಲೆರಡು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಎರಡು ವಿಡಿಯೋಗಳಲ್ಲಿ ಒಂದರಿಂದ ಮೊದಲ 6 ಪ್ರಶ್ನೆಗಳನ್ನ ಬಿಡಿಸೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಮುಂದಿನ 3 ಪ್ರಶ್ನೆಗಳನ್ನ. ವಿದ್ಯಾರ್ಥಿಗಳೇ, ಇದು ಅತಿ ಸುಲಭವಾದಂಥ ಮತ್ತು ಅತಿ ಮುಖ್ಯವಾದಂಥ ಒಂದು ಅಭ್ಯಾಸ ಆಗಿದೆ. ನಿಮ್ಮ 3 ಅಂಕಕ್ಕೆ ಒಂದು ಫಿಕ್ಸ್ ಪ್ರಶ್ನೆ ಏನಪ್ಪಾ ಅಂದ್ರೆ ಇದ್ದೇ ಇರ್ತೈತಿ. ವಿದ್ಯಾರ್ಥಿಗಳು, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ 7ನೇ ಪ್ರಶ್ನೆ, ಅತಿ ಮುಖ್ಯವಾದಂಥ ಪ್ರಶ್ನೆ ಅಂತ ಹೇಳ್ರಿ. ಗಾಳಿಯಲ್ಲಿರುವ SO2ನ ಸಾರತೆಯನ್ನು ಕಂಡು ಹಿಡಿಯಲು ಬ್ರೆಕೆಟ್ನಾಗ ಏನು ಕೊಟ್ಟರಪ್ಪ, ಮಿಲಿಯನ್ಗಳ ಒಂದು ಭಾಗದಲ್ಲಿ ಅಂದರೆ PPMಗಳಲ್ಲಿ ಅದರ ಅಂಶಗಳನ್ನು ಕೊಟ್ಟನಪ್ಪ, ಮೆಜರ್ಮೆಂಟ್. ಒಂದು ನಿರ್ದಿಷ್ಟ ನಗರದ 30 ಪ್ರದೇಶಗಳಲ್ಲಿ ದತ್ತಾಂಶವನ್ನು ಸಂಗ್ರಹಿಸಿ ಕೆಳಗಿನಂತೆ ಪ್ರಸ್ತುತಪಡಿಸಿದೆ. ನೋಡಿಪ್ಪ, ದತ್ತಾಂಶಗಳು ಯಾವ ಥರ? SO2ನ ಸಾರತೆ 0.00ರಿಂದ 0.04 ವರೆಗೆ ಇರ್ತಕ್ಕಂಥವು ಎಷ್ಟಪ್ಪ ಅಂದ್ರೆ 4 ನಗರಗಳು. ಈ 30 ನಗರಗಳ ಅಂತ ಹೇಳಿ ನಾವು ಒಟ್ಟು ಆವೃತ್ತಿಗಳದಾವ. ಇವ 4 ನಗರಗಳಲ್ಲಿ ಸಾರತೆ ಎಷ್ಟಪ್ಪ ಅಂದ್ರೆ SO2ದು ಇಷ್ಟದ. ಇನ್ನು 0.04 ಇಂದ 0.08 ವರೆಗೆ ಇರ್ತಕ್ಕಂಥ ನಗರಗಳು ಎಷ್ಟಪ್ಪ ಅಂದ್ರೆ 9 ಅದಾವ. ಅದೇ 0.08 ಇಂದ 0.12 ವರೆಗೆ 9 ನಗರಗಳದಾವ. 0.12 ನಿಂದ 0.16 ವರೆಗೆ 2 ನಗರಗಳದಾವ. 0.16ರಿಂದ 0.20 ಸಾರಥ್ಯ ಹೊಂದಿರತಕ್ಕ ನಗರಗಳ ಸಂಖ್ಯೆ 4 ಅದ. 0.20, 0.024 ಇರ್ತಕ್ಕಂಥವು 4 ಅದಾವ. ಗಾಳಿಯಲ್ಲಿರುವ SO2ನ ಸಾರತೆಯ ಸರಾಸರಿ ಕಂಡು ಹಿಡಿಯಿರಿ ಅಂತ ಹೇಳ್ತಾನೆ ನಾನು. ಸರಾಸರಿ ಕಂಡು ಹಿಡಿಬೇಕು. ಇಲ್ಲಿ ನೋಡ್ರಪ್ಪ, ಇಲ್ಲಿ ನಮ್ಗ ಇದು ವರ್ಗಾಂತರಗಳು, ಇದು ಆವೃತ್ತಿ. ನಾವು ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಕೋಬೇಕಪ್ಪ, ಮತ್ತೊಮ್ಮೆ ಇದನ್ನ ಬರ್ಕೋಬೇಕು. ಒಂದು ಸೂಕ್ತವಾದ ವಿಧಾನವನ್ನ ಆಯ್ಕೆ ಮಾಡ್ಕೋಬೇಕು ಸರಾಸರಿಯನ್ನ ಕಂಡುಹಿಡಿಯಲಾಕ. 3 ವಿಧಾನಗಳದಾವು, ನಿಮಗೆ ಯಾವ್ದು ಸುಲಭ ಅನಿಸ್ತೈತಿ ನೀವು ಆ ವಿಧಾನದಿಂದ ಕಂಡುಹಿಡೀರಿ. ಆನ್ಸರ್ ಯಾವುದೇ ವಿಧಾನ ಉಪಯೋಗಿಸಿದ್ರು ಒಂದೇ ಬರ್ತೈತಿ. ವಿದ್ಯಾರ್ಥಿಗಳಿಗೆ ನಾವು ಇವಾಗ ದಶಮಾಂಶದಾಗೈತಿ. ಹಾಗಾದ್ರೆ ಈಗ ನಾನು ಹೇಳ್ತೀನಿ, ಹಂತ ವಿಚಲನ ವಿಧಾನ 3 ವಿಧಾನಗಳಲ್ಲಿ ಅತಿ ಸುಲಭವಾದಂತ ವಿಧಾನ. ಇಲ್ಲಿ ಒಂದು ಕಾಲಮ್ ಹೆಚ್ಚಿಗೆ ಬರ್ತದಪ್ಪ. ಈ ಕ್ವಶನ್ ನಲ್ಲಿ ಇದ್ದಂಥದ್ದು ನಾನು ಕ್ಲಾಸ್ ಇಂಟರ್ವಲ್ಸ್, ವರ್ಗಾಂತರಗಳು ಮತ್ತು ಆವೃತ್ತಿಯನ್ನು ಆಸ್ it is ಬರ್ಕೊಂಡು. ಈಗ ಮಧ್ಯ ಬಿಂದುವನ್ನು ನಾವು ಮೊದಲು ಬರ್ಕೋಬೇಕು. ಮಧ್ಯ ಬಿಂದು ಅನ್ನೋ ಸಂಕೇತ ಎಕ್ಸ್ ಅಂದ್ರೆ ಇವೆರಡರ ಮಧ್ಯ ಬಿಂದು ಅಂದ್ರೆ ಕೆಳಮಿತಿ ಮೇಲ್ಮಿತಿಯನ್ನ ಕೂಡಿಸಿ ಎರಡರಿಂದ ಭಾಗಿಸಿದಾಗ ಏನಪ್ಪ ಅಂದ್ರ ಮಧ್ಯ ಬಿಂದು ಬರ್ತೈತಿ. 0.00 ಪ್ಲಸ್ 0.04 ಇವೆರಡು ಕೂಡಿಸಿ ಎರಡರಿಂದ ಭಾಗಿಸ್ರಿ. ಜೀರೋ ಒಳಗೆ ಯಾವ್ದೇ ಸಂಖ್ಯೆ ಕೊಡ್ಸ 0 ಪಾಯಿಂಟ್ ಅಷ್ಟೇ ಬಂದ್ಬಿಡ್ತಿ ನೋಡ್ರಿ. ಎರಡು ಒಂದೇ ಎರಡು ಪಾಯಿಂಟ್ ಅದ 0, ಹಾಗಾಗಿ ಎಷ್ಟು ಬರ್ತಪ್ಪ ಮೊದಲೇ ಇದು ಮಧ್ಯ ಬಿಂದು 0.02 ಬರ್ತಪ್ಪ.
ಇಲ್ಲಿ ನಾವು ನೋಡಿದ್ವಿ ಅಂದ್ರೆ ವರ್ಗಾಂತರ ಗಾತ್ರ ನಾವೇನಂತ ಕರಿತೀವಪ್ಪ, ಅದಕ್ಕೆ ಸಂಕೇತ ಎಸ್ ಎಚ್ ಅದ, ಎಲ್ಲಾ ಕಡೆ ಫಿಕ್ಸ್ ಅದಪ್ಪ ಅದು. ಹಾಗಾಗಿ ಮೇಲ್ಮಿತಿ ಒಳಗೆ ಕೆಳಮಿತಿಯನ್ನು ಕಳೆದು ನೋಡ್ರಿ, ಮೈನಸ್ 0, ಅದು ಎಷ್ಟು ಬರ್ತಪ್ಪ? 0.04. ಅಂದ್ರೆ ಎಚ್ನ ಬೆಲೆ ಬಂದ್ಬಿಟ್ಟೈತಿ 0.04. ಇದಕ್ಕೆ ವರ್ಗಾಂತರದ ಗಾತ್ರ ಅಂತ ಕರಿತೀವಿ ನಾವು. ಅದು ಸೇಮ್ ಅದಪ್ಪ ಎಲ್ಲ ಕಡೆ. ಹಾಗಾಗಿ ನೀವೇನ್ ಮಾಡ್ರಿ, ಇದ್ರಾಗ ಆ ವರ್ಗಾಂತರ ಗಾತ್ರ ಎಷ್ಟದ ಕೂಡ್ಸ್ಕೋತ ಬಂದ್ಬಿಡ್ರಿ. ವ್ಯತ್ಯಾಸ ಐತಂದ್ರ ಈ ಥರ ಮಾಡಕ್ ಬರಂಗಿಲ್ಲ, ಅದನ್ನ ನಾವು ಕೂಡ್ಸಿ ಎರಡರಲ್ಲೇ ಭಾಗಿಸ್ಬೇಕು. ಇವಾಗ ಇದ್ರಾಗ 0.04 ಕೂಡ್ಸ್ರಿ ನೋಡ್ರಿ, 0.02 ಒಳಗ 0.04, 2 4 6 0 ಪಾಯಿಂಟ್ ಅಂದ್ರೆ 0.06, 0.06. ಮತ್ತು ಇದ್ರಾಗ 0.04 ಕೂಡ್ಸಿದ್ರ 0.10 ಆಗ್ಬಿಡ್ತೈತಿ. ಇದ್ರ ಮತ್ತೆ 0.04 ಕೂಡ್ಸಿದ್ರ 0.14, ಇದ್ರ ಮತ್ತೆ 0.04 ಕೂಡ್ಸಿದ್ರ 0.18 ಆಯ್ತು. ಇದ್ರಾಗ ಮತ್ತೆ 0.04 ಕೂಡ್ಸಿದ್ರ ಇದು 0.22. ಗೊತ್ತಲ್ಲ ಅಂದ್ರೆ ಕೂಡ್ಸ್ರಿ, 0.18, 0.04, 8 4 12, ಒಂದು ಕೈಲ 1 1 2, ಇಲ್ಲಿ ಪಾಯಿಂಟ್ ಅದ 0.22. ಹಾಗಾಗಿ ನಮ್ಗೆ ಏನಾಗ್ಬಿಟ್ಟಪ್ಪ, ಎಲ್ಲ ಎಕ್ಸ್ ಐಗಳು ಸಿಕ್ಬಿಟ್ಟು. ಇನ್ನು ನಾವು ಹಂತ ವಿಚಲನ ಕ್ರಮದ ಸೂತ್ರ ಏನದ ನೋಡ್ರಿ, ಸರಾಸರಿ ಕಂಡುಹಿಡಿಯೋ ಸೂತ್ರ A plus sigma F U divided by sigma U ಅಂತ ಬರ್ತದಪ್ಪ, ಸಿಗ್ಮಾ ಎಫ್ ಇಂಟು ಎಚ್. ಹಾಗಾದ್ರೆ ನಮ್ಗೆ ಇಲ್ಲಿ ಯು ಇಲ್ಲ. ಫಸ್ಟ್ you ಅಂದ್ರೆ ಏನಪ್ಪಾ ಅಂದ್ರೆ ಯು ನೋಡ್ರಿ, ಯು ಕಂಡುಹಿಡಿಯೋದು U I equal to X minus ಅಂದಾಜು ಸರಾಸರಿ ಡಿವೈಡೆಡ್ ಬೈ ಎಚ್. ಇಲ್ಲಿ ಇದು ಎಫ್ ಇರ್ತೈತಿ, ಇಲ್ಲಿ ಯು ಇರ್ತೈತಿ, ಇವೆರಡು ಗುಣಾಕಾರ ಮಾಡಿದ್ರ ನಿಮಗ ಎಫ್ ಯು ಸಿಗ್ತೈತಿ. ನಾನು ನಿಮ್ಗೆ ಹೇಳೀನಿ, ನೀವು ಅಂದಾಜು ಸರಾಸರಿ ಈ ಎಕ್ಸ್ ಒಳಗ ಮಧ್ಯ ಬಿಂದು ಒಳಗ ಒಂದನ್ನ ಅಂದಾಜು ಸರಾಸರಿ ಅಂತ ತಗೋಬೇಕು. ಹಾಗಾಗಿ ನೋಡ್ರಿ, ನಾ ಅಂದಾಜು ಸರಾಸರಿ ಅತಿ ಸುಲಭವಾಗಿ ಆಗಕ್ ನಾ ಏನೇನ್ ಮಾಡ್ತಪ್ಪ ಅಂದ್ರ ಮೊದಲನೇ ಮಧ್ಯ ಬಿಂದುವನ್ನೇ ಅಂದಾಜು ಸರಾಸರಿಯಾಗಿ ತಗೋತೀನಿ. ಅದ್ರ ಸಂಕೇತ ಎ. ಇದನ್ನ ನೀವು ಯಾವಾಗ್ಲೂ ತಗೊಂಡ್ಬಿಟ್ರಪ್ಪ ಅಂದ್ರ ಕ್ಯಾಲ್ಕುಲೇಷನ್ ಬಹಳಷ್ಟು ಸುಲಭ ಆಗ್ತೈತಿ. ಎಲ್ಲ ಪ್ಲಸ್ಸೇ ಬರ್ತಾವ. ಮತ್ತೆ ಅಗ್ದಿ ನೋಡ್ರಿ, 0 1 2 3 4 5 ಇವು ಬಂದ್ಬಿಡ್ತಾವ. ಯಾಕಪ್ಪ ಅಂದ್ರ ಎಕ್ಸ್ ಅಂದ್ರ ಒಂದೇದು ಎಕ್ಸ್, ಎ ಅಂದ್ರ 0.02 ಅದ. ಅಂದ್ರೆ 0.02 ಮೈನಸ್ 0.02 ಅಂದ್ರೆ ಏನಾತಪ್ಪ, 0ನೇ ಬಂದ್ಬಿಡ್ತು. ಅದನ್ನ ನಾವು ಮತ್ತೇನ್ ಮಾಡ್ತೀವಪ್ಪ ಅಂದ್ರೆ ಎಚ್ ಅಟದ 0.04 ಇಂದ ಭಾಗಿಸ್ತೀವಿ. ಹಾಗಾಗಿ ಮ್ಯಾಲ್ 0 ಅಂದಾಗ ಎಷ್ಟು ಬಂದ್ಬಿಡ್ತಪ್ಪ ಅಂದ್ರೆ ಅದ 0ನೇ ಬಂದ್ಬಿಡ್ತು. ಇನ್ನು ಎರಡನೇದ್ರಾಗ ಏನಪ್ಪ ಅಂದ್ರೆ 0.04 ಜಾಸ್ತಿ ಇರ್ತೈತಿ, ಕೆಳಗ್ನು 0.04, 0.04 ಒಂದ 0.04 ಒಂದ ಹೋಗ್ಬಿಡ್ತೈತಿ. ಹಾಗಾಗಿ 1 ಬರ್ತೈತಿ. ಹಾಗಾಗಿ ನೋಡ್ರಪ್ಪ, ನೀವು ಬೇಕಂದ್ರೆ ಎಲ್ಲಾನು ಲೆಕ್ಕ ಹಾಕಿ ಬೆಲೆ ಹಾಕಿ, ಎಕ್ಸ್ ಜಾಗದಾಗ ಎಕ್ಸ್, ಎ ಜಾಗದಾಗ ಏದ್ ಬೆಲೆ ಹಾಕಿ ಲೆಕ್ಕ ಮಾಡ್ರಿ, ಇವೇ ಎಲ್ಲ ಬರ್ತಾವ. ಹಾಗಾಗಿ ನೀವು ಪ್ರತಿ ಯಾವುದೇ ಲೆಕ್ಕ ಇರೋ ಲೆಕ್ಕ ನೀವು ಈ ಥರ ಮಾಡಿಬಿಟ್ರೆ ಸಾಕು, ಆಟೋಮೆಟಿಕ್ ಈ ಥರನೇ ಇರ್ತೈತಿ. ಯಾವಾಗಪ್ಪ ಅಂದ್ರೆ ಇಲ್ಲಿ ಸೇಮ್ ಇದ್ದಾಗ, ವರ್ಗಾಂತರದ ಗಾತ್ರ ಸೇಮ್ ಇದ್ದಾಗ ಎಲ್ಲ ನಿಮ್ಗೆ ನೋಡಿದ್ರೇನೆ ಗೊತ್ತಾಗ್ತೈತಿ ಸೇಮ್ ಅದಾವು, ವ್ಯತ್ಯಾಸ ಆತ, ಯಾಕೆಂದ್ರೆ ವರ್ಗಾಂತರ ಗಾತ್ರಗಳು. ಅವಾಗ ನೀವೇನು ಮಾಡ್ರಿ, ಡೈರೆಕ್ಟಾಗಿ 0 1 2 3 4 5 ಇಟ್ಕೊಂಡ್ಬಿಟ್ರಿ. ಇನ್ನು ಇದು ಯು ಬೆಲೆ ಸಿಕ್ತು. ಇನ್ನು ಎಫ್ ಯು ಗುಣಾಕಾರ ಮಾಡ್ಬೇಕು. ಎಫ್ ಕಾಲಮ್ ಇಲ್ಲಿ ಅದ, you column ಇಲ್ಲಿ ಅದ, ಇವೆರಡು ಕಾಲಮ್ಗಳನ್ನ ಗುಣಿಸ್ಬೇಕು. ಇನ್ನು ಗುಣಿಸುನು. 4 ಇಂಟು 0 0, 9 ಒಂದ್ಲೆ 9, 9 ಎರಡ್ಲೆ 18, 2 ಮೂರ್ಲೆ 6, 4 ನಾಲ್ಕಲೆ 16, 2 ಐದ್ಲೆ 10. ನೋಡ್ರಿ, ನಮಗೆ ಇವು ದಶಮಾಂಶದಾಗಿದ್ರು ಕೂಡ ಏನು ಫರಕ್ ಬೀಳಿಲ್ಲ, ಎಲ್ಲ ಪೂರ್ಣಾಂಕಗಳೇ ಬಂದು. ಇನ್ನು ಒಂದು ವೇಳೆ ನೀವು ಇದನ್ನ ನೇರ ವಿಧಾನದಿಂದ ಬಿಡಿಸಿದ್ದೇ ಆಗಿತ್ತಂದ್ರ ಅವಾಗ ಏನಾಗ್ತಿತ್ತಪ್ಪ ನಿಮಗಂದ್ರ ಅಲ್ಲಿ ಇವು ನೋಡ್ರಿ ಎಫ್ I X ದಶಮಾಂಶಗಳನ್ನ ಗುಣಾಕಾರ ಮಾಡ್ಕೋಬೇಕಾಗ್ತಿತ್ತು, ಟೈಮ್ ತಗೋತಿತ್ತು, ತಪ್ಪಾಗೋ ಸಾಧ್ಯತೆಗಳು ಬಹಳಷ್ಟು ಇರ್ತಿತ್ತು ಚಾನ್ಸ್. ಇನ್ನು ಗುಣಾಕಾರ ಸಿಗ್ಮಾ ಎಫ್ ಯು ಇನ್ನು ಕೂಡಿಸ್ಬೇಕಲ್ಲ ಎಲ್ಲ, ಸಿಗ್ಮಾ ಎಫ್ ಯು ಗುಣಾಕಾರ ಅಲ್ಲ. 9 8 17, 17 ಪ್ಲಸ್ 6 23, 23 ಪ್ಲಸ್ 6 29, ಎರಡು ಕೈಲ. ಇನ್ನು ಹತ್ತರ ಸ್ಥಾನ 1 2 3 ಪ್ಲಸ್ 2 5, ಇದು 59 ಬರ್ತಪ್ಪ. ನೋಡಿ, ಒಂದ್ಸಲ ಮತ್ತೆ ತಪ್ಪಾಗೋ ಸಾಧ್ಯತೆ ಇರ್ತೈತಿ, ಕರೆಕ್ಟಾಗಿ ಮತ್ತೊಮ್ಮೆ ಕುಡ್ಸ್ಕೊಳ್ರಿ. 9 8 17, 17 6 23, 23 6 29, ಎರಡು ಕೈಲ. ಹತ್ತರ ಸ್ಥಾನ 3 ಜಾಗದಾಗ ಅದ, 3 ಪ್ಲಸ್ 2 5 5. ಇನ್ನು ನಮಗೆ ಸಿಗ್ಮಾ ಎಫ್ ಯು ಸಿಕ್ತು ಇಲ್ಲಿ ಇದ್ದಂಥದ್ದು. ಇನ್ನು ಸಿಗ್ಮಾ ಎಫ್ ಬೇಕಂದ್ರೆ ಎಲ್ಲ ಕಾಲಮ್ಸನ್ನು ಕೂಡಿಸ್ಬೇಕು. ಇದನ್ನ ಆಲ್ರೆಡಿ ನಿಮ್ಗೆ ಕ್ವಶನ್ ಒಳಗೆ ಕೊಟ್ಟ, ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು. ಏನಪ್ಪ ಎಷ್ಟು ಅದಾವ? 30 ನಗರಗಳದಾವು. ಹಾಗಾಗಿ ಇದು 30 ಆಗ್ತೈತಿ. 9 ಎರಡ್ಲೆ 18, 2 20, 24, 28, 30. ನೋಡ್ರಿ, ಎಲ್ಲ ಕೂಡ್ಸಿದ್ರ 30 ಬಂದು. ಇನ್ನು ಈ ಇದ್ರಾಗ ಬೆಲೆ ಹಾಕ್ಬಿಡ್ರಪ್ಪ. ನಾವು ಅಂದಾಜು ಸರಾಸರಿ ಯಾವ ತಗೊಂಡಿವಿ, ಏದ್ ಬೆಲೆ ಇಲ್ಲ ನೋಡ್ರಿ ಮ್ಯಾಲ ಎ ಅಂದ್ರೆ 0.02 ನೋಡ್ರಿ, 02 ಅದನ್ನ ಬೆಲೆ ಬರ್ದ್ಬಿಡ್ರಿ. ಪ್ಲಸ್ ಸಿಗ್ಮಾ ಎಫ್ ಯು ಬೆಲೆ ಇಲ್ಲಿ 59 ಅದ, 59. ಇಲ್ಲಿ ಮತ್ತೆ ಸಿಗ್ಮಾ ಎಫ್ ಬೆಲೆ 30 ಅದ, 30. ಎಚ್ ಬೆಲೆ ಎಷ್ಟಪ್ಪ ಅಂದ್ರ ಎಚ್ ಬೆಲೆ ಕಂಡುಹಿಡಿದು ನೋಡ್ರಿ, ಇಲ್ಲಿ 0.04 ಅದ, ಇಲ್ಲಿ ಬರ್ರಿ 0. ಓಕೆ ವಿದ್ಯಾರ್ಥಿಗಳೇ, ಇವಾಗ ಬಾಕ್ಸುನು ಇದು ಬರೀ ಇದು ಏನಪ್ಪ ಅಂದ್ರೆ ಇದೊಂದು ಪಾಯಿಂಟ್, ಈ 0 ಹೋಗ್ಸಿದ್ವಿ ಅಂದ್ರೆ ಇದು ಎಷ್ಟಪ್ಪ ಅಂದ್ರೆ 10ರಿಂದ ಭಾಗಿಸ್ದಂಗೆ ಆಗ್ತೈತಿ. ಅಂದ್ರೆ ಎಷ್ಟಾಯ್ತು ಇದು? 5.9.
ಇಲ್ಲ, ಇವು ಎರಡು ಮತ್ತು ಮೊದಲು ಗುಣಿಸ್ರಿ, ಆಮೇಲೆ 30ರಿಂದ ಭಾಗಾಕಾರ ಮಾಡ್ರಿ. ಇನ್ನೂ ದಶಮಾಂಶ ಕರೆಕ್ಟ್ ನಿಖರವಾದಂಥ ಉತ್ತರ ಸಿಗ್ತೈತಿ ನಿಮ್ಗೆ. ಅಂದ್ರೆ ಇಲ್ಲಿ ನೋಡ್ರಿ, 59ಕ್ಕೆ 0.04ರಿಂದ ಗುಣಿಸು, ನಾಲ್ಕೊಂಬತ್ತಲೆ 36, ಮೂರು ಕೈಲ ನಾಲ್ಕು ಐದ್ಲೆ 20, 20 ಪ್ಲಸ್ 3 23, ನಾಲ್ಕಲೆ ಗುಣಿಸು. ಇನ್ನು ಇಲ್ಲಿ ಪಾಯಿಂಟ್ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದ, 1 2, ಎಷ್ಟು ಬಂದ್ಬಿಟ್ಟು ನೋಡ್ರಿ ಇಲ್ಲಿ 2.36 ಬಂದ್ಬಿಡ್ತು ನೋಡ್ರಿ. ನಾಲ್ಕೊಂಬತ್ತು 36, ಮೂರು ಕೈಲ ನಾಲ್ಕು ಐದ್ಲೆ 20 ಪ್ಲಸ್ 23, ಎರಡು ಸ್ಥಾನ ನಂತರ ಪಾಯಿಂಟ್ ಇದು 2.36 by 30. ಇನ್ನು ಈ ಜೀರೋನ ಕ್ಯಾನ್ಸಲ್ ಮಾಡಿಪ್ಪ ಇದನ್ನ ಹೆಂಗೆ ಬರ್ಕೋಬೋದು ಅಂದ್ರೆ, ಇಲ್ಲಿ ನಾನು ಇವಾಗ ಇದನ್ನ ಈ ಥರ ಬರಿಬೋದು, 3 ಗುಂಡ್ಲೆ 10 ಅಂತ ಬರಿಬೋದು 30ನ. ಈ 0.02 ಇದು 10ರಿಂದ ಭಾಗಿಸಿದಾಗ ಎಷ್ಟು ಬರ್ತಪ್ಪ? ಪಾಯಿಂಟ್ ಮತ್ತೊಂದು ಸ್ಥಾನ ಹಿಂದೆ ಸರಿತೈತಿ. ಅಂದ್ರೆ ಇದು 0.236 ಬಾಗ್ಲೆ 3 ಆಗ್ಬಿಡ್ತು. 10ರಲ್ಲೇ ಭಾಗಿಸಿದೆ ನಾವು. ಇಲ್ಲಿದ್ದಂಥ ಪಾಯಿಂಟ್ ಇಲ್ಲಿ ಗುಣಾಕಾರ ಮಾಡಿದ್ರೆ ಜಾಸ್ತಿ ಆಗ್ತೈತಿ, ಭಾಗಾಕಾರ ಮಾಡಿದ್ರೆ ಕಡಿಮೆ ಆಗ್ತೈತಿ. ನೋಡ್ರಿ, 10ರಲ್ಲಿ ಗುಣಿಸಿದ್ರೆ ಪಾಯಿಂಟ್ 23.6 ಆಗ್ತೈತಿ. ಅದೇ ನೀವು 10ರಿಂದ ಭಾಗ್ಸಾಕತ್ತೀರಿ, 2.36 ಇದ್ದಿದ್ದು 0.26, ಒಂದು ಸ್ಥಾನ ಸರಿದು ಬಿಡ್ತು ಅಂದ್ರೆ 10 ಪಟ್ಟು ಕಡಿಮೆ ಆಗ್ತೈತಿ. ಇನ್ನು ಭಾಗಿಸ್ರಪ್ಪ 3ರಿಂದ, 3 ಒಂದ್ಲೇ 3, ಅದಕ್ಕೆ ನೆನ್ಪಿಟ್ಕೊರಿ ಇಲ್ಲಿ ಪಾಯಿಂಟ್ ಅದ, ಆ ಪಾಯಿಂಟನ್ನು ಇಲ್ಲೇ ಕೊಟ್ಬಿಟ್ರಿ. ಪಾಯಿಂಟ್ ಕೊಟ್ಟೆ, ಇದು 23 ಆಯ್ತು. ಇವಾಗ 23 ಅಂದ್ರೆ ನೋಡ್ರಿ, 3 7 21. ವಿದ್ಯಾರ್ಥಿಗಳು ಇವಾಗ ನೋಡ್ರಿ, ಈಗ 3 ಒಂದ್ಲೇ 3, ಇದಕ್ಕೆ ಇವಾಗ ಪಾಯಿಂಟ್ ಅದ, ಪಾಯಿಂಟ್ ಕೊಟ್ಬಿಟ್ರಿ. ಈಗ ಇನ್ನೇ ಪಾಯಿಂಟ್ ಅದ ವಿದ್ಯಾರ್ಥಿಗಳು, ಇವಾಗ ನಾವು ಕ್ಯಾನ್ಸಲ್ ಮಾಡೋಣ. 3 ಒಂದ್ಲೇ 3, ಇನ್ನು ಇಲ್ಲಿ ಪಾಯಿಂಟ್ ಅದ, ಪಾಯಿಂಟ್ ಕೊಡ್ರಿ. ಈಗ 2 ಏನಪ್ಪಾ ಅಂದ್ರೆ ಈ 3ಕ್ಕಿಂತ ಸಣ್ಣದ, ಆಗ ನಾವೇನು ಮಾಡ್ತೀವಪ್ಪ, 0 ಕೊಡ್ತೀವಿ, ಮುಂದಿನ ಸಂಖ್ಯೆ ತಗೋತೀರಿ. 23 ಆಯ್ತು. 3 7 21, 23ರಾಗ 21 ಕಳೆದ್ರೆ 2 ಉಳಿತು, 26 ಆಯ್ತು. 3 ಎಂಟ್ಲೆ 3 ಆರ್ಲೆ 3 ಎಂಟ್ಲೆ 24, ಸಾಕು 3 ಸ್ಥಾನವರೆಗಿದು. ಇನ್ನು ಎಷ್ಟು ಉಳಿತಪ್ಪ? 0 ಪಾಯಿಂಟ್, ಇಲ್ಲಿ ಪ್ಲಸ್ ಬರೀರಿ, 0.02 ಪ್ಲಸ್ ಇದು 0.078 ಅದ, ಎರಡು ಕೂಡಿಸ್ಬಿಡ್ರಿ. ಇಲ್ಲಿ ನೋಡ್ರಿ, ಇದು ಮೂರನೇ ದಶಮಾಂಶ ಇಲ್ಲಿಲ್ಲ, ಇಲ್ಲ ನಿಮ್ಗೆ ಕೂಡ್ಸಕ್ಕೆ ಬರ್ಲಿಕ್ಕಂದ್ರೆ ಇಲ್ಲಿ ಬರ್ಕೋರಿ, 0.02 0.078 ಕೂಡ್ಸಾಗಿದ್ರೆ ಏನಿಲ್ಲ ಹಂಗೆ 2 7 9 0 ಪಾಯಿಂಟ್. ಹಾಗಾದ್ರೆ ಉತ್ತರ ಎಷ್ಟು ಬರ್ತಪ್ಪ ಅಂದ್ರೆ 0.098. ವಿದ್ಯಾರ್ಥಿಗಳು ನಮ್ದಿಷ್ಟ ಸರಾಸರಿ ಬಂದ್ಬಿಡ್ತು ನೋಡ್ರಿ. ನಿಮಗೆ ದಶಮಾಂಶದಾಗಿದ್ರು ಕೂಡ ಮಾಡಕ್ಕೆ ಬರಬೇಕು, ಮಾಡೋ ವಿಧಾನ ಮಾತ್ರ ಎಲ್ಲ ಒಂದೇ. ಇದಿಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ 3 ಅಂಕಗಳು ಸಿಗ್ತವೆ ವಿದ್ಯಾರ್ಥಿಗಳು ಸುಲಭವಾಗಿ.
ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ 8ನೇ ಪ್ರಶ್ನೆ. ಒಬ್ಬ ತರಗತಿ ಶಿಕ್ಷಕನಲ್ಲಿರುವ ಒಂದು ತರಗತಿಯ 40 ವಿದ್ಯಾರ್ಥಿಗಳ ವಾರ್ಷಿಕ ಗೈರು ಹಾಜರಾತಿ ದಾಖಲೆಯು ಕೆಳಗಿನಂತಿದೆ. ಒಬ್ಬ ವಿದ್ಯಾರ್ಥಿಯ ಗೈರು ಹಾಜರಾತಿಯ ದಿನಗಳ ಸರಾಸರಿ ಕಂಡು ಹಿಡಿಯಿರಿ. ನೋಡಪ್ಪ, ದಿನಗಳ ಸಂಖ್ಯೆ 0ರಿಂದ 6 ದಿನ ಅಬ್ಸೆಂಟ್ ಇರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 11 ಜನ ಈ ರೇಂಜ್ದಾಗ ಅಬ್ಸೆಂಟ್ ಅದ. ಇನ್ನು 6ರಿಂದ 10 ಜನ ಅಬ್ಸೆಂಟ್ ಇದ್ದವರು 10 ವಿದ್ಯಾರ್ಥಿಗಳು. 10ರಿಂದ 14 ದಿನ ಅಬ್ಸೆಂಟ್ ಇದ್ದವರು ಎಷ್ಟದಪ್ಪ ಅಂದ್ರೆ 7 ಜನ ಅದಾರ. 14ರಿಂದ 20 ದಿನ ಅಬ್ಸೆಂಟ್ ಇದ್ದವರು 4 ಜನ ವಿದ್ಯಾರ್ಥಿಗಳದಾರ. ಅದೇ ರೀತಿ 20ರಿಂದ 22 ಜನ ಅಬ್ಸೆಂಟ್ ಇರೋರು 4 ಜನ, 28ರಿಂದ 38 ದಿನ ಅಬ್ಸೆಂಟ್ ಇರೋರು 3 ಜನ ಅದಾರ. 38ರಿಂದ 40 ದಿನ ಅಬ್ಸೆಂಟ್ ಇರೋರ ಸಂಖ್ಯೆ ಎಷ್ಟಪ್ಪ ಅಂದ್ರೆ 1 ಐತಿ. ಹಾಗಾದ್ರೆ ವಿದ್ಯಾರ್ಥಿಗಳು, ನಾವಿಲ್ಲಿ ಸೂಕ್ತವಾದ ವಿಧಾನವನ್ನು ಬಳಸ್ಕೊಂಡ್ಕಿಂದ ಸರಾಸರಿ ಕಂಡುಹಿಡ್ಕೋಬೇಕು. ಇಲ್ಲಿ ನೋಡ್ರಿ, 0ರಿಂದ 6, 6ರಿಂದ 10. ಇಲ್ಲಿ ಏನಪ್ಪಾ ಅಂದ್ರೆ ನೀವೆಲ್ಲ ಚೆಕ್ ಮಾಡಿದ್ರಪ್ಪ ಅಂದ್ರ ಇಲ್ಲಿ ವರ್ಗಾಂತರದ ಗಾತ್ರ 6 ಅದ, ಇಲ್ಲಿ 4 ಅದ, ಇಲ್ಲಿ ಕೂಡ ನೋಡ್ರಿ 4 ಅದ, ಇಲ್ಲಿ 4 ಅದ, ಇಲ್ಲಿ 6 ಅದ. ಇಲ್ಲಿ ವ್ಯತ್ಯಾಸ ಅದಪ್ಪ, ವರ್ಗಾಂತರದ ಗಾತ್ರ ಏನದಪ್ಪ, ವ್ಯತ್ಯಾಸ ಅದ. ಹಾಗಾಗಿ ನೋಡ್ಕೊಂಡು ಕರೆಕ್ಟಾಗಿ ಬಿಡಿಸ್ರಿ. ನಾವು ಇದಕ್ಕೆ ಏನ್ ಮಾಡೋಣ, ಇವಾಗ ನೇರ ವಿಧಾನದಿಂದ ಉಪಯೋಗಿಸಿ ಕಂಡುಹಿಡಿಯೋಣ. ನೇರ ವಿಧಾನ ಉಪಯೋಗಿಸಪ್ಪ, ನೇರ ವಿಧಾನ. ನೇರ ವಿಧಾನದಾಗ ಏನಪ್ಪಾ, ಅಲ್ಲಿ ನಮಗ ಮಧ್ಯ ಬಿಂದು ಬೇಕು, ಅದು ಎಕ್ಸ್ ಆಯ, ಅದಾಗನ ಎಫ್ ಎಕ್ಸ್ ಬೇಕು. ಇಲ್ಲಿ ಮೊದಲು ಎಷ್ಟಪ್ಪ ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಕೊಟ್ಟಾರ, 40 ಜನ ವಿದ್ಯಾರ್ಥಿ ಕ್ವಶನ್ದಾಗ ಬರ್ದಾರ. ಹಾಗಾಗಿ ನಿಮ್ಗೆ ಸಿಗ್ಮಾ ಎಫ್ ನೇರವಾಗಿ ಇವೆಲ್ಲ ಕೂಡ್ಸಿದ್ರ 40 ಬರ್ತೈತಿ, ಬೇಕಂದ್ರೆ ಕೂಡಿಸ್ರಿ. ಇನ್ನ ಮಧ್ಯ ಬಿಂದು ಅಂದ್ರಾಗ ಏನ್ ಮಾಡಿದ್ರಪ್ಪ, ಕೆಳಮಿತಿ ಮೇಲ್ಮಿತಿ ಕೂಡಿಸ್ರಿ. 0 + 6 6 ಆಯ್ತು, 6ನ್ನ 2ರಿಂದ ಭಾಗಿಸಿದಾಗ ಎಷ್ಟಪ್ಪ ಅಂದ್ರ 3 ಬರ್ತೈತಿ. 6 + 10 16, 16 ಅರ್ಧ 8, 10 + 14 24, 24ರ ಅರ್ಧ ಎಷ್ಟಪ್ಪ ಅಂದ್ರ 12. ಇನ್ನು 14 + 20 ಅಂದ್ರೆ 34 ಆಯ್ತು. 34ರ ಅರ್ಧ ಎಷ್ಟಾಗ್ತದೆ ನೋಡ್ರಿ, 17 ಆಗ್ತೈತಿ. ಇಲ್ಲ ಭಾಗಿಸಿ ನೋಡ್ಬೇಕು ನೀವು, ಗೊತ್ತಾಗಲಿಲ್ಲ ಇಲ್ಲಿ ಭಾಗಿಸೋದಪ್ಪ. ಇಲ್ಲಿ ಒಂದು 6 20 + 28 ಈ ಥರ ಕಂಡುಹಿಡಿಬೇಕು. 20 + 28 ಬಾಗ್ಲೆ 2, ಇದು ಮಧ್ಯಬಿಂದು ಇರ್ತೈತಿ. ಇದೆಷ್ಟಪ್ಪ 48 ಆಯ್ತು. 48ನ 2, 2 ಒಂದ್ಲೆ 2, 2 ಎರಡ್ಲೆ 4, 2 ನಾಲ್ಕಲೆ 8, ಎಷ್ಟಾಯ್ತು ನೋಡ್ರಿ 24. ಈ ಥರಪ್ಪ ಪ್ರತಿಯೊಂದನ್ನು ಈ ಥರ ಕಂಡುಹಿಡಿಬೇಕು. ಇನ್ನು 28 38 ಕೂಡಿಸಿದ್ರೆ ಎಷ್ಟಾಯ್ತಪ್ಪ ಅಂದ್ರೆ 66 ಆಗ್ತೈತಿ. ಗೊತ್ತಲ್ಲ ಕೂಡಿಸ್ರಿ. 20 30 50 ಆಯ್ತು, ಇದು 8 8 16, ಹಾಗಾಗಿ 66 ಆಯ್ತು. 66ರ ಅರ್ಧ ಆಯ್ತು ನೋಡ್ರಪ್ಪ 33 ಆಗ್ತೈತಿ. ಹಾಗಾಗಿ 33. ಇದು 30 40 70, ಮ್ಯಾಲಿಂದ ಒಂದು 8 78, 78ರ ಅರ್ಧ ಹಾಪ ಮಧ್ಯಬಿಂದು ಅದ್ರ 2 1 2, ಇಲ್ಲಿ 7 2 3 6 1 ಉಳಿತು. 7ರಾಗ 6 ಕಳೆದ್ರೆ 1, ಮುಂದಿಂದ 8, 1 8 18, 2 9. ಹಂಗಾದ್ರೆ ಇದು ಎಷ್ಟು ಬಂತು 30.
ಓಕೆ ವಿದ್ಯಾರ್ಥಿ, ನನಗೆ ಇವಾಗ ಏನಪ್ಪ ಅಂದ್ರೆ ಎಲ್ಲ ಮಧ್ಯ ಬಿಂದುಗಳು ಸಿಕ್ಕು. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಅದು ಏನು ಎಫ್ ಅಲ್ಲ, ಭಾಳಷ್ಟು ಸಣ್ಣದಪ್ಪ, ಅಷ್ಟೊಂದು ಭಾಳ ಏನು ದೊಡ್ಡ ಇಲ್ಲ. ಹಾಗಾಗಿ ನಾವು ನೇರ ವಿಧಾನದಿಂದ ಕಂಡುಹಿಡಿಬೋದು. ಇಲ್ಲ ನೀವು ಹಂತ ವಿಚಲನ ವಿಧಾನ ಉಪಯೋಗಿಸಿ ಕೂಡ ಮಾಡ್ಬೋದು. ಅದರ ಒಂದು ಸ್ವಲ್ಪ ಟೈಮ್ ತಗುತ್ತೆ ಅದು ಕೂಡ. 11 ಮೂರಲೆ 33, ಇದು 10 ಎಂಟ್ಲೆ 80, 12 ಏಳೆ 84. ನಿಮಗೆ ಮಗ್ಗಿ ಬಂದ್ರೆ ಭಾಳಷ್ಟು ಸುಲಭ. 17 ನಾಲ್ಕಲೆ 68. ನೆಕ್ಸ್ಟ್ ಇದು ನಾಲ್ಕು ನಾಲ್ಕಲೆ ನಾಲ್ಕು 24 ಮಗ್ಗಿ ಬರೀ ಗುಣಾಕಾರ ಮಾಡಿ. ನಾಲ್ಕು ನಾಲ್ಕಲೆ 16 ಒಂದು ಕೈಲ, ನಾಲ್ಕು ಎರಡಲೆ ಎಂಟು, ಎಂಟು ಒಂದು ಕೈಲ ಒಂಬತ್ತು. ಇಲ್ಲಿ ಎಲ್ಲರೂ ಕೂಡ ಮಾಡ್ಬೋದು ನೋಡ್ರಿ. ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು, ಇನ್ನು 39 ಒಂದ್ಲೆ 39. ನಮಗೆ ಈಗ ಎಫ್ ಎಕ್ಸ್ ಬೆಲೆ ಸಿಕ್ತು. ಇನ್ನು ನೇರ ವಿಧಾನ ಸರಾಸರಿ ಒಳಗೆ ಸೂತ್ರ ಏನದಪ್ಪ ನಮ್ದು? ಸರಾಸರಿ is equal to X bar is equal to ಏನಪ್ಪ? Sigma F X by sigma F ಇಷ್ಟ ಅದ. ಹಾಗಾಗಿ ಇಲ್ಲಿ ಎಲ್ಲ ಕೂಡಿಸ್ರಪ್ಪ ಬಿಡಿ ಸ್ಥಾನ. ಸಿಗ್ಮಾ ಎಫ್ ಎಕ್ಸ್ ಬೇಕಂದ್ರೆ ಎಫ್ ಎಕ್ಸ್ ಕಾಲಮ್ ಅನ್ನ ಕೂಡಿಸ್ಬೇಕು. 3 4 7, 7 8 15, 15 ಪ್ಲಸ್ 6 21, 21 ಪ್ಲಸ್ 9 30, 30 ಪ್ಲಸ್ 9 39. ಇನ್ನು ಇಲ್ಲಿ ನೋಡ್ರಿ, 3 8 11, 11 ಪ್ಲಸ್ 8 19, 19 ಪ್ಲಸ್ 6 25, 25 ಪ್ಲಸ್ 9 34, 34 ಪ್ಲಸ್ 9 43, 43 ಪ್ಲಸ್ 3 46, 46 ಪ್ಲಸ್ 3 49. ವಿದ್ಯಾರ್ಥಿಗಳಿಗೆ ಕೆಲವೊಂದು ಸಲ ನಮ್ದು ಕೂಡ್ಸೋದು ತಪ್ಪಾಗಿರ್ತೈತಪ್ಪ, ಹಾಗಾಗಿ ಸರಿಯಾಗಿ ಇನ್ನೊಂದು ಸಲ ಕೂಡ್ಸೋಣ. ವಿದ್ಯಾರ್ಥಿಗಳು ಮತ್ತೊಂದು ಸಲ ಕೂಡ್ಸೋ ನೋಡ್ರಿ. ಈಗ ನಾನು ಕೂಡ್ಸಿದ್ದು ಸರಿಯಾಗಿದೆ, ನಾನು ಮತ್ತೆ ಮಾಡ್ಕೊಂಡೆ. ಇವಾಗ ಬೆಲೆ ಹಾಕ್ಬಿಡ್ರಪ್ಪ. ಸಿಗ್ಮಾ ಎಫ್ ಎಕ್ಸ್ನ ಬೆಲೆ ಐತಿ 499, 499. ಇನ್ನು ಇಲ್ಲಿ ಎಷ್ಟು ಅಂದ್ರೆ 40 ಅದ. ಇದನ್ನ ನಾವು ಹೆಂಗೆ ಬರಿಬೋದು ನೋಡ್ರಿ. ಈ 499 ಈ 40ನ 4 ಗುಂಡ್ಲೆ 10 ಅಂತ ಬರಿಬೋದು. ಇವಾಗ ನಾಲ್ಕರಲ್ಲಿ ಬಾಕ್ರಿ. ಈಗ ಹತ್ತರಲ್ಲಿ ಬಾಕ್ಸಿದ್ರೆ ಏನಪ್ಪ ಎಷ್ಟು ಬರ್ತದೆ ಇದು? ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಬಂದ್ಬಿಡ್ತೈತೆ. 49.9 ಬಾಗ್ಲೆ ಹತ್ತರಿಂದ ಬಾಕ್ಸಿದ್ರೆ ಒಂದು ಸ್ಥಾನ ಹಿಂದೆ ಸರ್ತೈತಿ, ಗುಣಿಸಿದ್ರೆ ಒಂದು ಸ್ಥಾನ ಹೆಚ್ಚಿಗೆ ಆಗಿಬಿಡ್ತದೆ ಅಷ್ಟೇ. ಇನ್ನು ನಾಲ್ಕರಿಂದ ಬಾಕ್ಸಿದ್ರೆ ನಾಲ್ಕರ ಬಗ್ಗೆ ಬರ್ತಾವೆ ನಿಮಗೆ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ಇಲ್ಲಿ ಒಂಬತ್ತು, ನಾಲ್ಕು ಎರಡಲೆ ಎಂಟು, ಒಂಬತ್ತರಾಗ ಎಂಟು ಕಳೆದ್ರೆ ಒಂದು ಉಳಿತು. ಇಲ್ಲಿ ಮುಂದೆ ಪಾಯಿಂಟ್ ಇದ್ರೆ ಪಾಯಿಂಟ್ ಕೊಡಬೇಕು. ಒಂದು ಒಂಬತ್ತು ಅಂದ್ರೆ 19 ಆಯ್ತು. ನಾಲ್ಕು ನಾಲ್ಕಲೆ 16, ಎಷ್ಟು ಉಳಿತಪ್ಪ? 3 ಉಳಿತು. ಪಾಯಿಂಟ್ ಕೊಟ್ಟಿವಿ ಆಲ್ರೆಡಿ, 0 ತೊಗೋತೀವಿ, 30 ಆತದ.
ನಾಲ್ಕಲ್ಲಪ್ಪ ನಾಲ್ಕು ಏಳೇ 28, ಎಷ್ಟಪ್ಪ 2 ಉಳಿತು. ನೀವು ಇನ್ನು ಮತ್ತೆ ನಾವು ಪೂಜೆ ಕೂಡ 20 ನಾಲ್ಕು ಐದ್ಲೆ 20. ನಮ್ದು ಎಷ್ಟು ಬಂದ್ಬಿಟ್ಟು ನೋಡ್ರಿ, 12.475. ನಮ್ದಿಷ್ಟು ಸರಾಸರಿ ಬಂದ್ಬಿಡ್ತು ವಿದ್ಯಾರ್ಥಿ. ಇಲ್ಲಿ ಭಾಗಿಸೋದೇ ಇಂಪಾರ್ಟೆಂಟ್ ಪಾ. ನೀವು ಈ ಥರ ಬಂದಾಗ ನೀವು ನೇರವಾಗಿ ಈ ಥರ ಬರ್ಕೋಬಹುದು. ನಾನು ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಲಿಕ್ಕೆ 4 ಗುಣೆ 10 ಬರ್ಕೊಂತೀವಿ ತಿಳಿಸೀನಿ. ಹಾಗಾಗಿ ನಮ್ಮ ಉತ್ತರ 12.475. ಇಷ್ಟು ಬಿಡಿಸ್ರೆ 3 ಅಂಕಗಳು. ವಿದ್ಯಾರ್ಥಿಗಳು ದಿನಗಳು ಅಂತ ಬರೀರಿ. ಇಲ್ಲಿ ಮಾನಗಳು ಬರೆಯೋದು ಕೂಡ ಬಹಳಷ್ಟು ಇಂಪಾರ್ಟೆಂಟ್. ವಿದ್ಯಾರ್ಥಿಗಳು ಈ ವಿಧಾನ, ಈ ಬಿಡಿಸುವ ರೀತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರು ಕೂಡ ಶೇರ್ ಮಾಡಿ. ಇವಾಗ ನೆಕ್ಸ್ಟ್ ಪ್ರಶ್ನೆ ಬಿಡಿಸೋಣ. ಕೆಳಗಿನ ಕೋಷ್ಟಕವು 35 ನಗರಗಳ ಸಾಕ್ಷರತಾ ಪ್ರಮಾಣವನ್ನು ಶೇಕಡಲ್ಲಿ ಕೊಡೋಣ ನೀಡುತ್ತಿದೆ. ಸಾಕ್ಷರತಾ ಪ್ರಮಾಣದ ಸರಾಸರಿಯನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳು 35 ನಗರಗಳು ಅಂದಾಗ ನಮ್ಮೆಲ್ಲ ಏನಪ್ಪಾ ಅಂದ್ರೆ ಇದು ಆವೃತ್ತಿಗಳಾಗ್ಬಿಟ್ಟು ಸಾಕ್ಷರತಾ ಪ್ರಮಾಣ ಕೊಟ್ಟನಪ್ಪ, ಎಜುಕೇಟೆಡ್ ಸೆಟ್ ಅದ್ರ ಅಲ್ಲಿ ಲಿಟ್ರೇಸಿ ಕೊಟ್ಟನ ನೋಡ್ರಿಪ್ಪ. 45ರಿಂದ 55% ಇರ್ತಕ್ಕಂಥ ನಗರಗಳು 3 ಅದಾವ. ಅದೇ 55ರಿಂದ 65 ಸಾಕ್ಷರತೆ ಇರ್ತಕ್ಕಂಥ ಪರ್ಸೆಂಟೇಜ್ ಒಳಗೆ 10 ಜನ ಅದಾರ. 65ರಿಂದ 75 ಸಾಕ್ಷರತೆ ಹೊಂದಿರೋ 11 ನಗರಗಳು. 75ರಿಂದ 85 ಹೊಂದಿರತಕ್ಕಂಥವು 8 ಜನ ಅದಾರ. 85ರಿಂದ 95 ಸಾಕ್ಷರತೆಯನ್ನು ಹೊಂದಿರತಕ್ಕಂಥ ಎಷ್ಟು ಜನ ಅದಾರಪ್ಪ? 3 ನಗರಗಳದಾವು. ಹಾಗಾದ್ರೆ ಈ ಸೂಕ್ತ ವಿಧಾನ ಬಳಸ್ಕೊಂಡು ನೀವೇನ್ ಮಾಡ್ರಿ, ಸರಾಸರಿಯನ್ನ ಕಂಡುಹಿಡೀರಿ. ನೋಡಪ್ಪ, ಈ ಸಂಖ್ಯೆಗಳು ನೋಡಿದ್ರೆ ಒಂದ್ ಸ್ವಲ್ಪ ದೊಡ್ಡದಪ್ಪ. ಆ ಮಧ್ಯ ಬಿಂದು ಕಂಡು ಹಿಡ್ಕೊಂಡು ಕೂಡ ಏನಪ್ಪ ಒಂದ್ ಸ್ವಲ್ಪ ದೊಡ್ಡ ಬಂತೈತಿ. ನಾನೇನ್ ಮಾಡ್ತೀನಿ ಇವಾಗ, ಇದಕ್ಕ ಹಂತ ವಿಚಲನಾ ವಿಧಾನವನ್ನ ಬಳಸ್ತೀನಿ ವಿದ್ಯಾರ್ಥಿಗಳಿಗೆ, ಫಾಸ್ಟ್ ಆಗ್ತೈತಿ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ನಾ 55ರಾಗ 45 ಕಡೆ 10, 65ರಾಗ 55 ಕಡೆ 10, 75ರಾಗ 65 ಕಡೆ 10, 85 ಎಲ್ಲ ಏನಪ್ಪ ಎಚ್ ಫಿಕ್ಸ್ ಅದ. ಹಾಗಾಗಿ ನಾವು ಇವಾಗ ಹಂತ ವಿಚಲನಾ ವಿಧಾನವನ್ನು ಉಪಯೋಗಿಸೋಣ. ವಿದ್ಯಾರ್ಥಿಗಳನ್ನ ಇವಾಗ ಹಂತ ವಿಚಲನಾ ವಿಧಾನದಿಂದ ನಾವು ಬಿಡಿಸೋಣ. ಮೊಟ್ಟ ಮೊದಲದಾಗಿ ಮಧ್ಯ ಬಿಂದುವನ್ನು ಕಂಡುಹಿಡ್ಕೊಳ್ಳೋಣ. 45 55 ಕೂಡಿಸಿದ್ರೆ 100 ಆಯ್ತು. 100ರ ಅರ್ಧ ಎಷ್ಟು ಅಂದ್ರೆ 50. ಇಲ್ಲಿ ಎಚ್ ವರ್ಗಾಂತರದ ಗಾತ್ರ, ಅದನ್ನ ನಾವು ಎಚ್ ಅಂತ ಕರಿತೀವಿ. ಇಲ್ಲಿ ಎಲ್ಲಾ ಕಡೆ ನೋಡ್ರಿ, ನೀವು ಯಾವುದೇ ಬೇಕಾದಂತ ಒಂದು ವರ್ಗಾಂತರ ಒಂದು ತಗೊಂಡ್ಕಿಂದ ಕಳೀರಿ, ಎಷ್ಟು ಬರ್ತೈತಪ್ಪ ಅಂದ್ರೆ 10 ಬರ್ತೈತಿ. ಹಾಗಾಗಿ ಎಚ್ನ ಬೆಲೆ ಸಿಕ್ಬಿಡ್ತು. ಎಷ್ಟಪ್ಪ ಅಂದ್ರೆ 10 ಐತಿ. ಇನ್ನು ಎಲ್ಲದ್ರಾಗ 10 ಕುಡ್ಸ್ಕೊತ ಮಾಡ್ಬಿಟ್ರಿ. ಯಾಕೆ ನಾ ಕುಡ್ಸತ್ತಂದ್ರೆ ಇಲ್ಲಿ ಎಲ್ಲಾ ಥರ ವರ್ಗಾಂತರ ಗಾತ್ರ ಒಂದೇ ಅದ. 50ರಾಗ 10 ಕುಡ್ಸ್ರಿ 60, 60ರಾಗ 10 ಕುಡ್ಸ್ರಿ 70, ಇಲ್ಲಿ 80, ಇಲ್ಲಿ 90. ಇಲ್ಲ ಯಾವುದೇ ಒಂದು ಚೆಕ್ ಮಾಡ್ಬೇಕಂದ್ರೆ ಎರಡು ಕೂಡ್ಸೋದು, ಎರಡರಿಂದ ಬಾಗ್ಸೋದು, ಮಧ್ಯ ಬಿಂದು ಸಿಗ್ತೈತಿ.
ಇನ್ನು ಯು ಕಂಡುಹಿಡ್ಬೇಕಾಯ್ತಪ್ಪ ಅಂದ್ರೆ ಎಕ್ಸ್ ಮೈನಸ್ ಎ, ಎ ಅಂದ್ರೆ ಅಂದಾಜು ಸರಾಸರಿ. ಅಂದಾಜು ಸರಾಸರಿ ನಮ್ದು ಯಾವ್ದಾದ್ರು ಒಂದು ಮಧ್ಯ ಬಿಂದು ಅಂತ ತಗೋಬೇಕು. ನಾನು ಹೇಳೀನಿ, ಈ ವಿಧಾನ ನಿಮ್ಗೆ ಸುಲಭವಾಗಿ ಆಗ್ಬೇಕಂದ್ರೆ ನೀವು ಮೊದಲನೇದನ್ನ ಎ ಅಂತ ತಗೋರಿ. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಫಿಕ್ಸ್ ಇದ್ದಾಗ, ವ್ಯತ್ಯಾಸ ಫಿಕ್ಸ್ ಇದ್ದಾಗ ಅದು ಸುಲಭವಾಗಿ ನಮ್ಗೆ ಉತ್ತರ ಬಂದ್ಬಿಡ್ತೈತಿ. ಹೆಂಗಪ್ಪ ಅಂದ್ರೆ 0, 1, 2, 3, 4. ಇಲ್ಲಿ ಬೆಲೆ ಹಾಕಿ ಲೆಕ್ಕ ಮಾಡ್ರಿ. ಎಕ್ಸ್ ಅಂದ್ರೆ 50, ಮೈನಸ್ ಎ ಅಂದ್ರೆ ಕೂಡ 50, 50 ಮೈನಸ್ 50 0, 0 ಅಪಾನ್ 4 ಅಂದ್ರೆ 0 ಅಪಾನ್ ಎಚ್ 10 ಅದ, ಅದು ಜೀರೋನೇ ಬಂದ್ಬಿಡ್ತದೆ. ಇಲ್ಲಿ ಮತ್ತೆ 60 ಮೈನಸ್ 50 ಅಂದ್ರೆ 10, ಹತ್ತನ್ನು ಎಚ್ ಬೆಲೆ ಹತ್ತದ, ಹತ್ತು ಒಂದ್ಲೆ ಹತ್ತಾಗ್ಬಿಡ್ತದೆ. ಇನ್ನು 70ರ 50 ಕಳೆದ್ರೆ 20, 20ನ 10ರಿಂದ ಭಾಗಿಸಿದ್ರೆ ಹತ್ತು ಒಂದ್ಲೆ ಹತ್ತೆರಡ್ಲೆ, ಆ ಎಲ್ಲ ಲೆಕ್ಕ ಮಾಡ್ರಿ ಅದೇ ಬಂದ್ಬಿಡ್ತದೆ. ಇನ್ನು ನಮ್ಗೆ ಎಚ್ ಯು ಬೆಲೆ ಸಿಕ್ತು, ಇಲ್ಲಿ ಎಫ್ ಅದ. ಇನ್ನು ಇವೆರಡು ಗುಣಿಸ್ಬೇಕು, ಅದು ಎಫ್ ಯು ಆಗ್ತೈತಿ. 3 0 0, 10 ಒಂದ್ಲೆ 10, 11 ಎರಡ್ಲೆ 22, 8 ಮೂರ್ಲೆ 24, 3 ನಾಲ್ಕಲೆ 12. ನೋಡ್ರಿ ಎಷ್ಟು ಈಸಿಯಾಗಿ ಫಾಸ್ಟಾಗಿ ಬಂದ್ಬಿಡ್ತು. ಇಲ್ಲ ನೀವು ಎಫ್ ಎಕ್ಸ್ ಮಾಡಿದ್ರೆ ದೊಡ್ಡ ಸಂಖ್ಯೆ ಆಗ್ತದೆ, ಟೈಮ್ ತಗೋತೈತಿ. ಇಲ್ಲಿ ಒಂದು ಸ್ವಲ್ಪ ಏನಪ್ಪ ಅಂದ್ರೆ ವ್ಯತ್ಯಾಸ ಏನಾಗ್ತಂದ್ರೆ ನಗರಗಳು ಎಷ್ಟು ಅಂತ ಹೇಳಪ್ಪ, ಇಲ್ಲಿ ಕ್ವಶನ್ದಾಗ ಕೊಟ್ಟಾನ, ನೀವು ಕೂಡ್ಸ್ಕೋರಿ, ಇಲ್ಲ ಅಂದ್ರೆ ಡೈರೆಕ್ಟಾಗಿ ಬರೀರಿ. ಇದು ನಿಮ್ದು ಸಿಗ್ಮಾ ಎಫ್ ಕೊಟ್ಟಾನವ 35, ಇಷ್ಟು ಕೂಡ್ಸಿದ್ರೆ 35 ಬರ್ತೈತಿ. ಇನ್ನು ಕೂಡ್ಸ್ರಿ ಸಿಗ್ಮಾ ಎಫ್ ಯು ಬೇಕಾಗ್ತೈತಿ ನಮಗೆ, ಯಾಕಂದ್ರೆ ಅಂದಾಜು ಸರಾಸರಿ ಸರಾಸರಿ ಕಂಡುಹಿಡಿಯೋ ಸೂತ್ರ sigma F U upon sigma F ಅದ. ಹಾಗಾದ್ರೆ ಎಫ್ ಅಂತ ಸಿಗ್ಮಾ ಎಫ್ ಸಿಕ್ಕೈತಿ. ಸಿಗ್ಮಾ ಎಫ್ ಯು ಬೇಕಂದ್ರೆ ಎಲ್ಲ ಎಫ್ ಕಾಲಮನ್ನು ಎಫ್ ಯು ಕಾಲಮನ್ನು ಕೂಡಿಸ್ಬೇಕು. ಇಲ್ಲಿ 2 4 8, 2 4 6, 6 2 8, ಹತ್ತರ ಸ್ಥಾನ 1 2 3, 3 2 5, 5 1 6, 68 ಆಯ್ತು. ಓಕೆ ವಿದ್ಯಾರ್ಥಿಗಳೇ, ಇವಾಗ ಬೆಲೆಯನ್ನು ಹಾಕ್ಬಿಟ್ರಿ ಎಲ್ಲ ಸೂತ್ರದಾಗ. ವಿದ್ಯಾರ್ಥಿಗಳು ಇಲ್ಲಿ ಬೆಲೆ ಹಾಕ್ರಿ. ಇವಾಗ ಇಲ್ಲಿ ಏನ ಬೆಲೆ ಎಷ್ಟು ಬಂತಪ್ಪ ಅಂದ್ರೆ ಅಂದಾಜು ಸರಾಸರಿ 50 ಪ್ಲಸ್ ಈ ಸಿಗ್ಮಾ ಎಫ್ ಯು ಬೆಲೆ ಎಷ್ಟಪ್ಪ ಅಂದ್ರೆ 68, ಇನ್ನು ಸಿಗ್ಮಾ ಎಫ್ನ ಬೆಲೆ ಎಷ್ಟಪ್ಪ ಅಂದ್ರೆ 35, ಗುಂಡ್ಲೆ ಎಚ್ನ ಬೆಲೆ ಎಷ್ಟಪ್ಪ ಅಂದ್ರೆ ಇದು 10 ಐತಿ. ವಿದ್ಯಾರ್ಥಿಗಳು ಮೊಟ್ಟ ಮೊದಲು ನಾವೇನು ಮಾಡೋಣ, ಎರಡು ಗುಣಾಕಾರ ಮಾಡೋಣ. 68 ಹತ್ತಲಿ 680 ಆಯ್ತಪ್ಪ, ಇನ್ನಿದು 35. ಇನ್ನು ಇವೆರಡು ಬಾಕ್ಸುನು ಆಮೇಲೆ ಇದಕ್ಕೆ ಕೊಡ್ಸುನು. 7 5 5 7 30, ಐದರಿಂದ ಭಾಗ ಆಗ್ತೈತಿ, ಇದು ಐದರಿಂದ ಭಾಗ ಆಗ್ತೈತಿ. 5 ಒಂದ್ಲೆ 5 ಒಂದು ಉಳಿತು 18 ಆಯ್ತು. 5 ಮೂರ್ಲೆ 15, 18ರಾಗ 15 ಕಳೆದ್ರೆ 3 ಉಳಿತು 30 ಆಯ್ತು. 5 ಆರ್ಲೆ 30, ಇನ್ನು 136. 7 ಒಂದ್ಲೆ 7, 7 ಒಂದ್ಲೆ 7 ಮ್ಯಾಲ. ಇನ್ನು 13ರಾಗ 7 ಕಳೆದ್ರೆ 6 ಉಳಿತು, ಮುಂದೆ 6 ಅದ 66 ಆಯ್ತು. 7 ಒಂಬತ್ಲೆ 63, 66ರೊಳಗೆ 63 ಕಳೆದ್ರೆ 3 ಉಳಿತು.
ಪಾಯಿಂಟ್ ಕೊಟ್ಟೆ 30 ಆಯ್ತದ. ಹಾಗಾದ್ರೆ 7 ನಾಲ್ಕಲೇ 28. ಇನ್ನು ಏನಾಯ್ತಪ್ಪ ಅಂದ್ರೆ ಇಲ್ಲಿ 2 ಉಳಿತು, ಮತ್ತು ಪಾಯಿಂಟ್ ಕೊಟ್ಟರೆ ಏನಾಯ್ತಪ್ಪ ಅಂದ್ರೆ 20 ಆಗ್ತೈತೆ ಅದ. 7 ಎರಡ್ಲೆ 14. ಹಾಗಾಗಿ ಇದು ಉತ್ತರ ಎಷ್ಟು ಬರ್ತಪ್ಪ ಅಂದ್ರೆ ಇದು 50, ಇದು 19.42, ಎರಡು ಕೂಡಿಸ್ಬಿಟ್ರೆ 69.42%. ಇಷ್ಟು ನಮ್ದು ಏನಾಯ್ತಪ್ಪ ಅಂದ್ರೆ ಸರಾಸರಿ ಬಂದ್ಬಿಡ್ತು ವಿದ್ಯಾರ್ಥಿಗಳೇ. ಓಕೆ ವಿದ್ಯಾರ್ಥಿಗಳೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣಪ್ಪ ಅಂದ್ರೆ ಮುಂದಿನ ಎಕ್ಸಸೈಸನ್ನು ಬಿಡಿಸೋಣ.